ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸನ್ಮಾನ್ಯ ಶ್ರೀ ಶ್ರೀಧರ್ ಅವರು, ಮಾಜಿ ಅಧ್ಯಕ್ಷರು, ಪುರಸಭೆ ನಂಜನಗೂಡು, ಅವರು ಕೂಡ ನಮ್ಮ ಒಂದು ಎಲ್ಲ ಕೆಲಸ ಕಾರ್ಯಗಳಲ್ಲಿ ತಾವು ಒಂದು ಸಹಕಾರವನ್ನು ನೀಡ್ತಾ ಬಂದಿದ್ದಾರೆ. ಅವರು ಒಂದು ಕಾರ್ಯಕ್ರಮದಲ್ಲಿ ಕೂಡ ಉದ್ಘಾಟಕರಾಗಿ ದರ್ಶನ್ ಧ್ರುವನಾರಾಯಣ ಆಗಮಿಸಬೇಕಾಗಿತ್ತು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಕೂಡ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಸೇರ್ಕೊಳ್ತಾ ಇದ್ದಾರೆ. ಹಾಗೂ ಕಳಲೆ ಕೇಶವಮೂರ್ತಿ ಅವರು ಕೂಡ ಬರ್ಬೇಕಾಗಿತ್ತು, ಅವರು ಕೂಡ ಬರ್ತಾ ಇದ್ದಾರೆ. ಹಾಗಾಗಿ ತಡ ಆಗುತ್ತೆ ಅನ್ನುವಂಥ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಮೈಸೂರು ಜಿಲ್ಲಾ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಮಡಿಗೆರೆ ಗೋಪಾಲ್ ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರು ಹಲವಾರು ಎರಡು ಬಾರಿ ಜಿಲ್ಲಾ ಅಧ್ಯಕ್ಷರಾಗಿ ಕನ್ನಡ ತೇರನ್ನು ಕಟ್ಟಿರುವಂತಹ ಸರಳ ಸಜ್ಜನಿಕೆಯ ಸಂಭಾವಿತರು, ಕನ್ನಡ ಪರ ಹೋರಾಟಗಾರರು, ಸಮಾಜಮುಖಿ ಚಿಂತಕರಾಗಿರುವಂತಹ ಮಡಿಗೆರೆ ಗೋಪಾಲ್ ಕಾರ್ಯಕ್ರಮವನ್ನ ಕುರುಹು ಉಪನ್ಯಾಸವನ್ನು ನೀಡುವಂತೆ ಬಂದಿರುವಂತಹ ಆರಮನೆಗಳ ನಗರದ ಜಿಲ್ಲೆಯ ಅರ್ಥಾತ್ ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಪಾರುಪತ್ಯಗಾರರು, ವೈದ್ಯಕೀಯ ಕ್ಷೇತ್ರದಲ್ಲಿ ಮಹತ್ತರವಾದ ಭಾಜನರಾಗಿರುವಂತಹ ರಾರಾಜಿಸುವಂತಹ ನಿದರ್ಶನದ ಮೇಲೆ ನಮ್ಮ ಬದುಕು ಸಾರ್ಥಕ ಆಗ್ತಾ ಹೋಗುತ್ತೆ. ನಮ್ಮ ಬದುಕು ಪ್ರದರ್ಶನವಾಗಬಾರದು, ನಿದರ್ಶನವಾಗಬೇಕು ಅನ್ನುವಂತಹ ತೋರಿಸಿಕೊಟ್ಟಂತಹ 20ನೇ ಶತಮಾನದ ಅತ್ಯಂತ ಅದ್ಭುತವಾದಂತಹ ಕನ್ನಡ ಕವಿ ನಮ್ಮ ವರಕವಿ ಬೇಂದ್ರೆಯವರಿದ್ದಾರೆ ಕೂಡ. ಅವರೇ ಹೇಳಿರುವ ಹಾಗೆ ಯುಗದ ಕವಿ, ಜಗದ ಕವಿ ಅನ್ನುವಂತಹ ಕರೆಸ್ಕೊಂಡಿರುವಂತಹ ವಿಶ್ವಮಾನವ ಒಂದು ಸಂದೇಶವನ್ನ ನೀಡಿದವರು. ಕನ್ನಡದ ಮೊದಲ ಜ್ಞಾನಪೀಠ ಪ್ರಶಸ್ತಿಗೆ ಭಾಜನರಾಗಿರುವಂತಹ ಎರಡನೇ ರಾಷ್ಟ್ರಕವಿಯಾಗಿ, ಜೊತೆಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಮೊದಲ ಬಾರಿಗೆ, ಕರ್ನಾಟಕ ಸರ್ಕಾರ ಕೊಡಮಾಡುವಂತಹ ಕರ್ನಾಟಕ ರತ್ನ ಪ್ರಶಸ್ತಿ, ಪಂಪ ಪ್ರಶಸ್ತಿ ಕೂಡ ಮೊದಲಿಗೆ ಪಡೆದಂತಹ ಅಖಿಲ ಭಾರತ ಸಾಹಿತ್ಯ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ನೂರಾರು ಬಿರುದುಗಳನ್ನು ಪಡೆದು ಇಡೀ ಜಗತ್ತಿಗೆ ಸರ್ವ ಜನಾಂಗದ ಶಾಂತಿಯ ತೋಟವನ್ನ ಸಾರಿದಂತಹ ಸಹ್ಯಾದ್ರಿ ಶ್ರೇಣಿ ನೀರು ಕೊಡುಗೆಯಿಂದ ಭಾಗ್ಯದ ಜ್ಯೋತಿ 1904 ಡಿಸೆಂಬರ್ 29ರಂದು ಜನಿಸಿದಂತಹ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಣ್ಣವರು ಬೆಳಗಂದೂರು ಕುಪ್ಪಳ್ಳಿಯಲ್ಲಿ.
ಕನ್ನಡ ನಾಡಿನ ಚರಿತ್ರೆಯನ್ನು ಪರಂಪರೆ ಹೇಳುವಂಥ ಒಂದು ದೃಷ್ಟಿಯನ್ನು ನಾವು ಗಮನಿಸಬಹುದು. ಈ ಹಿನ್ನೆಲೆಯಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಈಗಿನ 120ನೇ ಕುವೆಂಪು.
ಪರಿಷತ್ತಿನ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
2009ರಲ್ಲಿ ಕಲ್ಕತ್ತಾ, ಕುಪ್ಪಳ್ಳಿ ಮತ್ತು ಪಶ್ಚಿಮ ಬಂಗಾಳದ ಕಲ್ಕತ್ತಾ ರವೀಂದ್ರನಾಥ ಠಾಗೂರ್ರವರ ಒಡನಾಟದಲ್ಲಿ, ಠಾಗೂರ್ರವರ ಸಂಸ್ಥೆಯ ಒಡನಾಟದಲ್ಲಿ ಪಶ್ಚಿಮ ಬಂಗಾಳದ ಕಲ್ಕತ್ತಾದಲ್ಲಿ ಒಂದು ಸಭೆ ನಡೀತು. ಏನು ಸಭೆ ಅಂತಂದರೆ, ಕುವೆಂಪು ಮತ್ತು ರವೀಂದ್ರನಾಥ್ ಠಾಗೂರ್ರವರ ತುಲನಾತ್ಮಕ ಅಧ್ಯಯನ. ಅದು ಆಂಗ್ಲ ಭಾಷೆಯಲ್ಲಿ. ಅದನ್ನು ಉದ್ಘಾಟನೆ ಮಾಡಿದಂಥವರು ವಿಶ್ವದ ಶ್ರೇಷ್ಠ ಚರಿತ್ರಕಾರರಾದಂಥ ಶ್ರೀ ಶೆಟ್ಟರ್ ಅವರು. ಅವ್ರು ತೀರ್ಕೊಂಡಿದ್ದಾರೆ ಈಗ. ಅವ್ರು ಶೆಟ್ಟರ್ ಅವರು ಉದ್ಘಾಟನೆ ಮಾಡ್ತಾ ಏನು ಹೇಳಿದ್ರು ಅಂತಂದರೆ, ಅವರಲ್ಲಿ ಬೆಂಗಾಲಿ ಭಾಷೆ ಅವ್ರಿಗೆ ಗೊತ್ತಿಲ್ಲ, ಕನ್ನಡದಲ್ಲಿ ಮಾತಾಡೋಗಿಲ್ವಲ್ಲ. Dear my Bengali friends, I am come over here not to hurt your feelings but to tell the truth. Karnataka's Kuvempu is greater than your Nobel laureate Rabindranath Tagore ಅಂತ ಹೇಳ್ಬಿಟ್ಟು. ಎಲ್ಲ ಚಪ್ಪಾಳೆ ಹೊಡೆದ್ರಿ ನೀವು. Speaking, what is going on here, who is Kuvempu ಅಂತೇಳಿ ಗಲಾಟೆ ಮಾಡಿದರು. ಅವರು ಈ ಥರ ವೇದಿಕೆ ಮೇಲೆ ಇದ್ದರು, ಪೋಡಿಯಂ ಮುಂದಕ್ಕೆ ಬಂದರು. ಮುಂದಕ್ಕೆ ಬಂದು, ಇವ ನೀವೆಲ್ಲ ಯಾವ ದೇಶದಿಂದ ಬಂದಿದ್ದೀರಿ ಅಂತ ಕೇಳಿದ್ರು. ಕಲ್ಕತ್ತಾ ಅಂತ ಹೇಳಿದ್ರು. ಕಲ್ಕತ್ತಾ ಯಾರ್ದು ಅಂತ ಕೇಳಿದ್ರು ರವೀಂದ್ರನಾಥ್ ಠಾಕೂರ್ಗೆ. ಅವರ Soul is sewing your nonsense thing, you keep quiet first, give me 10 minutes to speak, if I am wrong, come over on the dais, discuss the things, come to the conclusion ಅಂತೇಳಿ ಸ್ವಲ್ಪ ಹೊತ್ತು ಅವರಿಗೆ, ನಿಮ್ಮ ಕವಿಗೆ ಒಂದು ನೊಬೆಲ್ ಬಹುಮಾನ ಬಂದಿದೆ, ಅವರಿಗೆ 10 ಬಹುಮಾನಗಳು ಬರ್ತಾ ಇದ್ವು ಅಂತ ಹೇಳಿದ್ರು. ಅದನ್ನೆಲ್ಲ ವಿವರವಾಗಿ ವಿವರಿಸಿ ಹೇಳಿದರು. ಒಬ್ಬರು ತುಟಿಗೆ ಬಿಟುಕನ್ನಲಿಲ್ಲ. ಚಿತ್ರಾಂಗದ ಅಂತ ಒಂದು ಖಂಡಕಾವ್ಯ ರವೀಂದ್ರನಾಥ್ ಠಾಕೂರ್ ಅವರು ಬರೆದಿದ್ದು. ಅವರು ಎಳೆಯ ವಯಸ್ಸು ಕುವೆಂಪುರವರಿಗೆ 19 ವರ್ಷ. ಅದನ್ನು ಆಂಗ್ಲ ಭಾಷೆಗೆ ಮತ್ತು ಕನ್ನಡ ಭಾಷೆಗೆ ಭಾಷಾಂತರ ಮಾಡ್ತಾರೆ. ಆ ಆಂಗ್ಲ ಭಾಷೆಗೆ ಭಾಷಾಂತರ ಮಾಡಿದಂಥ ಚಿತ್ರಾಂಗದವನ್ನು ರವೀಂದ್ರನಾಥ್ ಠಾಕೂರ್ ಅವರಿಗೆ ಕಳಿಸ್ತಾರೆ. ಕಳಿಸಿ ಅವರು ಒಂದು ಪತ್ರವನ್ನು ಬರೀತಾರೆ ಈ ವಿದ್ಯಾರ್ಥಿ, ನೀನು ಯಾರಪ್ಪ ನೀನು, ನನಗಿಂತ ಚೆನ್ನಾಗಿ ಆಂಗ್ಲ ಭಾಷೆಯಲ್ಲಿ ಮತ್ತು ಈ ಚಿತ್ರಾಂಗದವನ್ನು ಕಟ್ಕೊಟ್ಟಿದೆಯಲ್ಲ, ನೀನು ಎಲ್ಲಿಯವನು ಅಂತ ಕೇಳಿ ಅವರು ಪತ್ರವನ್ನು ಬರೀತಾರೆ. ಅವರು ಕುಪ್ಪಳ್ಳಿ ನಿಮ್ಮದು ಅಲ್ಲಿಯವನು ಅಂತೇಳಿ ಅವರು ಮತ್ತೆ ಪತ್ರವನ್ನು ಬರೀತಾರೆ. ಅವರು ಬರೆದಂಥ ಪತ್ರವನ್ನು ಮರಣ ಸಾಯುವವರೆಗೂ ಕುವೆಂಪುರವರು ಇಟ್ಕೊಂಡಿದ್ರು, ಹೋಗೋದಿಲ್ಲ. ಅವರು ಮೊದಲಿಗೆ ಬರೆದಿದ್ದು ನಿಮಗೆಲ್ಲ ಆಶ್ಚರ್ಯ ಆಗುತ್ತೆ. 17-18ನೇ ವರ್ಷಕ್ಕೆ ಆಂಗ್ಲ ಭಾಷೆಯಲ್ಲಿ ಕವನವನ್ನು ಬರೀತಾರೆ.
ಆ ಕವನ ಹೇಗಿರುತ್ತೆ ಅಂದರೆ, ಅವರ ಮಹಾರಾಜ ಕಾಲೇಜಿನಲ್ಲಿ ಓದ್ತಾ ಇರಬೇಕಾದ್ರೆ ಅದನ್ನು ಬಿಡುಗಡೆ ಮಾಡಲಿಕ್ಕೆ ಒಂದು ಸಂದರ್ಭ ಬರುತ್ತೆ. ಜೇಮ್ಸ್ ಕಸಿನ್ ಅಂತ ಐರ್ಲೆಂಡಿನ ಒಬ್ಬ ಕವಿ ಬಂದಿರ್ತಾನೆ. ಅದನ್ನ ಇದನ್ನು ಬಿಡುಗಡೆ ಮಾಡಿ ಅಂತ ಅವ್ರಿಗೆ ಕೊಟ್ಟಾಗ ಅವರು ಬಿಡುಗಡೆ ಮಾಡಿ.
ರಾಜೇಂದ್ರ ಸ್ನೇಹಿತರು ಈಗಾಗಲೇ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರು ಕೂಡ ತಮ್ಮೆಲ್ಲ ಉದ್ದೇಶಿಸಿ ಮಾತನಾಡಿದ್ದಾರೆ. ನಾನು ಇನ್ನೇನು ಹೆಚ್ಚೇನು ಮಾತನಾಡೋಕೆ ಹೋಗೋದಿಲ್ಲ, ಯಾಕಂದರೆ ಸಾಕಷ್ಟು ಸಮಯ ಆಗಿದೆ. ನನಗೂ ಕೂಡ ತಡ ಆಯಿತು, ಯಾಕಂತಂದರೆ ಬೆಂಗಳೂರಿನಿಂದ ಬೆಳಗಿನ ಜಾವ ನಾನು ಬಿಟ್ಟೆ. ನಿನ್ನೆ ಅಸೆಂಬ್ಲಿ ಇದ್ದಿದ್ದರಿಂದ ಬೆಳಗಿನ ಜಾವ ಬೆಂಗಳೂರಿಂದ ಬಿಟ್ಟಿದ್ದರಿಂದ ತಡ ಆಯಿತು. ಇವತ್ತು ಶನಿವಾರ ಬೇರೆ ಆಗಿರೋದ್ರಿಂದ ಟ್ರಾಫಿಕ್ಕು ತುಂಬ ಇತ್ತು, ಅದರಿಂದ ತಡ ಆಯಿತು. ಅದರಿಂದ ತಮ್ಮೆಲ್ಲರೂ ಕೂಡ ನಾನು ಕ್ಷಮೆಯನ್ನು ಕೋರಲಿಕ್ಕೆ ಮೊದಲನೇದಾಗಿ ನಾನು ಬಯಸ್ತೇನೆ. ಈ ದಿವಸ ನಾವೆಲ್ಲರೂ ಕೂಡ ಇಲ್ಲಿ ಸೇರಿ ರಾಷ್ಟ್ರಕವಿ ಕುವೆಂಪುರವರ ಜನ್ಮ ದಿನಾಚರಣೆಯನ್ನು ಆಚರಣೆಯನ್ನು ಮಾಡಲಿಕ್ಕೆ ಸೇರಿದ್ದೇವೆ. ನಾವೆಲ್ಲರೂ ಕೂಡ ಸೇರಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಮಾಡಿ ಅವರಿಗೆ ಸ್ಮರಣೆಯನ್ನು ಮಾಡ್ತಾ ಗೌರವವನ್ನು ಸಮರ್ಪಣೆಯನ್ನು ಮಾಡಿದ್ದೀವಿ. ನಾವು ನಮಗೆ ನಮ್ಮಲ್ಲೇ ಒಂದು ಪ್ರಶ್ನೆಯನ್ನು ನಾವು ಹಾಕೊಬೇಕಾಗ್ತದೆ. ಕುವೆಂಪುರವರು ನಮ್ಮ ಸಮಾಜಕ್ಕೆ ಅತಿ ದೊಡ್ಡ ಕೊಡುಗೆಗಳನ್ನು ಇವತ್ತು ನೀಡಿ ಅವರು ನಮ್ಮನ್ನು ಅಗಲಿದ್ದಾರೆ. ಅವರು ದೈಹಿಕವಾಗಿ ನಮ್ಮವಾಗಿ ಇರೋದನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ. ಏನು ಪ್ರಶ್ನೆಯನ್ನು ನಾವು ನಮ್ಮಲ್ಲೇ ಹಾಕೊಬೇಕು ಅಂತಂದರೆ, ನಾವು ಇವತ್ತು ಅವರ ಜನ್ಮದಿನಾಚರಣೆ ಆಚರಣೆ ಸಂದರ್ಭದಲ್ಲಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಅವ್ರನ್ನ ಸ್ಮರಣೆ ಮಾಡೋದು ಅಷ್ಟೇ ಸಾಕ ಅನ್ನೋದನ್ನು ನಾವೊಂದು ಪ್ರಶ್ನೆಯನ್ನು ಹಾಕ್ಕೊಬೇಕಾಗ್ತದೆ. ಏಕೆಂತಂದರೆ ಅವರು ನಮ್ಮ ಸಮಾಜಕ್ಕೆ ಅತಿ ದೊಡ್ಡ ಸಾರಾಂಶವನ್ನು, ಸಂದೇಶವನ್ನು ಇವತ್ತು ಕೊಟ್ಟಿರೋವಂಥದ್ದು. ಅದರಲ್ಲಿ ಮಹತ್ವವಾದಂಥದ್ದು ಅವರು ಏನು ಮಂತ್ರಮಾಂಗಲ್ಯ ಎಂಬ ಒಂದು ಪ್ರಸಂಗವನ್ನು ನಮಗೆ ತಿಳಿಸಿದಂಥದ್ದು, ಸಂದೇಶವನ್ನು ನೀಡಿದಂಥದ್ದು. ಯಾವ ರೀತಿಯಾದಂತಹ ಕ್ರಾಂತಿಯನ್ನು ನಮ್ಮ ಸಮಾಜದಲ್ಲಿ ಮಂತ್ರಮಾಂಗಲ್ಯದ ಮೂಲಕ ಅವರು ಪ್ರಯತ್ನವನ್ನು ಮಾಡಿದ್ರೋ, ನಾವು ಆ ಒಂದು ಪ್ರಯತ್ನದಲ್ಲಿ ನಾವೆಲ್ಲರೂ ಸೇರಿ ಭಾಗಿಯಾಗಬೇಕಾಗ್ತದೆ. ಜೊತೆಗೆ ಮಾನವ ಕುಲ ಎಲ್ಲರೂ ಕೂಡ ಒಂದೇ ಎಂಬ ಸಾರಾಂಶವನ್ನು ಕೂಡ ಅವರು ನಮಗೆ ತಿಳಿಸಿದರು. ಯಾವುದೇ ರೀತಿಯಾದಂತಹ ಜಾತಿ ಭೇದ ಆಗಿರ್ಬೋದು, ಮತಭೇದ ಆಗಿರ್ಬೋದು, ಧರ್ಮಭೇದ ಆಗಿರ್ಬೋದು, ಎಲ್ಲವನ್ನೂ ಕೂಡ ಮರೆತು ಮಾನವರೆಲ್ಲರೂ ಕೂಡ ಒಂದೇ ಎಂಬ ಒಂದು ಸಂದೇಶವನ್ನು ನಮಗೆ ಕೊಟ್ಟಂಥದ್ದು. ಇಂಥ ಅಮೂಲ್ಯವಾದಂತಹ ಸಂದೇಶಗಳನ್ನು ನಾವೆಲ್ಲರೂ ಕೂಡ ಅಳವಡಿಸ್ಕೊಂಡು ನಮ್ಮ ಜೀವನದಲ್ಲಿ ಹೆಜ್ಜೆ ಹಾಕಿದಾಗ ಮಾತ್ರ ಕುವೆಂಪುರವರಿಗೆ ನಾವು ನಿಜವಾದ ಗೌರವವನ್ನು, ಅವರ ಸ್ಮರಣೆಯನ್ನು ಮಾಡಿದಾಗೆ ಆಗ್ತದೆ ಅನ್ನೋ ನನ್ನ ಅಭಿಪ್ರಾಯವನ್ನು ವೇದಿಕೆ ಮುಖಾಂತರ ನಾನು ಹಂಚ್ಕೊಳ್ಳಿಕ್ಕೆ ಬಯಸ್ತೇನೆ. ರೀತಿಯಾದಂಥ ವ್ಯವಸ್ಥೆ ಇಲ್ಲಿ ಇದೆ ಅನ್ನೋದ್ರ ಬಗ್ಗೆ ತಮಗೆಲ್ಲರೂ ಕೂಡ ಗೊತ್ತಿದೆ. ಅದರಿಂದ ಇನ್ನೂ ಮುಂದಿನ ಪೀಳಿಗೆಗೆ ನಾವು ಹೆಚ್ಚಿನ ಈ ಒಂದು ಸಂದೇಶವನ್ನು ಸಾರುವಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗ್ತದೆ. ಕುವೆಂಪುರವರ ತತ್ವ ಸಿದ್ಧಾಂತಗಳನ್ನು, ಅವರ ವಿಚಾರಗಳನ್ನು, ಅವರ ಚಿಂತನೆಗಳನ್ನು ನಾವೆಲ್ಲರೂ ಕೂಡ ಮುಂದಿನ ಪೀಳಿಗೆಗೆ ತಿಳಿಸಿ ಈ ಸಾರಾಂಶವನ್ನು ಅವರಲ್ಲಿ ಸಾರಿ ನಾವು ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಲತಾ ಮೇಡಮ್ ಅವರು ಇವತ್ತು ಆಯೋಜನೆಯನ್ನು ಅವರ ಇಡೀ ತಂಡದೊತ್ತಿಗೆ ಇವತ್ತು ಮಾಡಿದ್ದಾರೆ. ಅವರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಇಂಥ ಹಲವಾರು ಕಾರ್ಯಕ್ರಮಗಳು ಕುವೆಂಪುರವರ ಹೆಸರಿನಲ್ಲಿ ಆಗ್ತಾ ಇರಬೇಕು. ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ಒಂದು ಕಾರ್ಯಕ್ರಮಗಳ ಮೂಲಕ ಕುವೆಂಪುರವರ ಸಂದೇಶಗಳನ್ನು ನಾವು ಅವರಿಗೆ ತಿಳಿಸಲಿಕ್ಕೆ ಪ್ರಯತ್ನವನ್ನು ಮಾಡಬೇಕಾಗ್ತದೆ. ಇಡೀ ಸಮಾಜವನ್ನು ಪರಿವರ್ತನೆ ಮಾಡಲಿಕ್ಕೆ ರಾಷ್ಟ್ರಕವಿ ಕುವೆಂಪುರವರು ಅವರ ಪ್ರಯತ್ನವನ್ನು ಅವರ ಸಾಹಿತ್ಯದ ಮೂಲಕ ಅವರು ಮಾಡಿರುವಂಥದ್ದು ನಮ್ಮೆಲ್ಲರಿಗೂ ಕೂಡ ತಿಳಿದಿದೆ. ಆದರೆ ಇವತ್ತು ಕೂಡ ನಾವು ಜನರ, ನಮ್ಮ ಮುಂದಿನ ಪೀಳಿಗೆ, ಸ್ಪೆಷಲಿ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತಿಳಿಸುವಂಥ ಕೆಲಸವನ್ನು ಇವತ್ತು ನಾವು ಮಾಡಬೇಕಾಗ್ತದೆ. ನಾವೆಲ್ಲರೂ ಕೂಡ ನೋಡ್ತಾ ಇರ್ತೇವೆ, ಈ ಒಂದು ಭವನದಲ್ಲಾಗಿರ್ಬೋದು, ಇವತ್ತು ರಾತ್ರಿ ಕೂಡ ಸುಮಾರು 5-6 ಮದುವೆಗಳು ನಂಜನಗೂಡಿನಲ್ಲೇ ಇರೋಂಥ ಅದ್ದೂರಿಯಾಗಿ ಮದುವೆಗಳನ್ನು ಮಾಡ್ಕೊಂಡು ಒಪ್ಪಿದಾರೋ ಆ ರೀತಿಯಾದಂಥ ಮದುವೆ ಕಾರ್ಯಕ್ರಮಗಳು ನಾವು ಕೂಡ ಮಾಡಿಕೊಂಡ್ರು ಅಂತಂದರೆ ನಮ್ಮ ಏನು ನಮ್ಮ ಪುರುಷ ಮತ್ತು ಏನು ನಮ್ಮ ಸೊಸೈಟಿ ಏನಿದೆ ಅದರಲ್ಲಿ ನಾವು ಜೆಂಡರ್ ಈಕ್ವಾಲಿಟಿಯನ್ನು ಕಾಪಾಡಲಿಕ್ಕೂ ಕೂಡ ನಮಗೆ ಅನುಕೂಲ ಆಗ್ತದೆ. ಇಂಥ ಹಲವಾರು ವಿಚಾರಗಳು, ಇನ್ನೂ ಹಲವಾರು ವಿಚಾರಗಳನ್ನ ನನಗೆ ಹಂಚ್ಕೊಳ್ಬೇಕು ಅಂತ ಇತ್ತು. ಆದರೆ ಈಗ ಸಾಕಷ್ಟು ಸಮಸ್ಯೆ ಆಗಿರೋದ್ರಿಂದ ಒಂದು ಸಮಯ ಆಗಿರೋದ್ರಿಂದ ನಾನು ಹೆಚ್ಚೇನು ಮಾತನಾಡೋಕೆ ಹೋಗೋದಿಲ್ಲ. ಇವತ್ತು ಈ ಒಂದು ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ಆಯೋಜನೆಯನ್ನು ಮಾಡುವಂತಹ ನಮ್ಮ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ನಮ್ಮ ಅಧ್ಯಕ್ಷ ಇರುವಂತಹ ನಮ್ಮ ಲತಾ ಮೇಡಮ್ ಅವರು, ಹಾಗೆ ಗೋಪಾಲ್ ಸರ್ ಅವರು, ಹಾಗೆ ಎಲ್ಲ ಗೌರವಾನ್ವಿತ ಗಣ್ಯರು, ವೇದಿಕೆ ಎಲ್ಲ.
ಎಲ್ಲರಿಗೂ.